ಅರೆಹಳ್ಳಿ ಪಟ್ಟಣಕ್ಕೆ ನುಗ್ಗಿದ ಕ್ಯಾಪ್ಟನ್ ಕಾಡಾನೆ ಮನೆಯ ಮುಂಭಾಗ ನಿಲ್ಲಿಸಿದ ಆಲ್ಟೋ ಕಾರನ್ನ ಕೋರೆಯಿಂದ ದಾಳಿ ಮಾಡಿ ಧ್ವಂಸ ಮಾಡಿತ್ತು. ವರ್ಷ ಹಿಂದೆ ಕರಡಿ ಆನೆಗೆ ಸೆಣೆದಾಡಿದ ಕ್ಯಾಪ್ಟನ್ ಮತ್ತೊಮ್ಮೆ ಪಟ್ಟಣ ಪ್ರವೇಶಿಸಿ ಭೀತಿ ಹುಟ್ಟಿಸಿದ. ಅರಣ್ಯ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಸಾರ್ವಜನಿಕರಿಗೆ ಜಾಗೃತಿಯನ್ನ ಮೂಡಿಸಿದ್ರು. ಅಲ್ಲದೆ ರಸ್ತೆಯಲ್ಲಿ ಸಂಚರಿಸಿದ ವಾಹನಗಳನ್ನ ಕಂಡು ಗಲಿಬಿಲಿಗೊಂಡ ಕಾಡಾನೆ ದಿಕ್ಕು ತೋಚದೆ ಪಟ್ಟಣದೊಳಗೆ ಪ್ರವೇಶಿಸಿ ಮನೆಯ ಮುಂಭಾಗ ನಿಲ್ಲಿಸಿದ ಮೀನಾ ಎಂಬುವರಿಗೆ ಸೇರಿದ ಆಟೋ ಕಾರನ್ನ ಎತ್ತಿ ಬಿಸಾಡಿದಲ್ಲದೆ ತನ್ನ ಕೋರೆಯಿಂದ ಚುಚ್ಚಿ ಬಹುತೇಕ ಧ್ವಂಸ ಮಾಡಿದೆ. ಇನ್ನು ಹಲವಾರು ಪಟ್ಟಣದ ಬೀದಿಯಲ್ಲಿ ಕಾಡಾನೆ ತಿರುಗಾಡುತ್ತಿರುವಾಗ ಮಳೆಯೊಳಗೆ ಅವಿತು ಮೊಬೈಲ್ನಲ್ಲಿ ವಿಡಿಯೋ ಸೆರೆ ಹಿಡಿದು ಖುಷಿಪಟ್ಟಿದ್ದಾರೆ. ಸದ್ಯ ಘಟನಾ ಸ್ಥಳಕ್ಕೆ ವಲಯ ಅರಣ್ಯಾಧಿಕಾರಿ ಯತೀಶ್ ಸೇರಿದಂತೆ ಅಧಿಕಾರಿಗಳ ತಂಡ ಹಾಗೂ ಆನೆ ಕಾರ್ಯಪಡೆ ಸಿಬ್ಬಂದಿಗಳು ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ಅಲ್ಲದೆ ಕಾಡಾನೆಗಳ ಚಲನವಲನ ಬಗ್ಗೆ ಸಾರ್ವಜನಿಕರಿಗೆ ಜಾಗೃತಿಯನ್ನ ಮೂಡಿಸಿದ್ದಾರೆ.
ಅಂತ ಹೇಳ್ಬೋದು. ತೋಟದಲ್ಲಿದ್ದಂಥ ಕಾಡಾನೆ ಏಕಾಏಕಿ ಬೇಲೂರು ರಸ್ತೆ, ಅರೆಹಳ್ಳಿ ಬೇಲೂರು ಮುಖ್ಯ ರಸ್ತೆಯಲ್ಲಿ ಬಂದು ಸೀದಾ ಮನೆ ಹತ್ರ ಏಕಾಏಕಿ ನುಗ್ತು. ಮಕ್ಕಳು ಮರಿಯೆಲ್ಲ ಆಟ ಆಡ್ತಾ ಇದ್ರು. ಕೂಗಾಡಿ ಎಲ್ಲ ಮಕ್ಕಳು ಮರಿಗೆಲ್ಲ ಒಳಗಡೆ ಕಳಿಸಿದ್ವಿ. ಏಕಾಏಕಿ ಮನೆ ಬಾಗ್ಲೆಲ್ಲ ಮೂಸ್ ನೋಡ್ತು. ಅದ್ರ ನಂತರ ಈ ಕಾರ್ನ, ಇವ್ರದೇ ಕಾರು ಇಲ್ಲಿ ನಿಲ್ಸಿದ್ದಿದ್ದು, ಇಲ್ಲಿಂದ ಎತ್ತಿ ಬಿಸಾಡಿದ್ದು ಇಲ್ಲಿಗೆ ಬಂದು ಬಿತ್ತು. ಅದರಲ್ಲಿ ಕಾರ್ ಪೂರ್ತಿ ನಜ್ಜುಗುಜ್ಜಾಗಿದೆ ಅಂತಾನೆ ಹೇಳ್ಬೋದು. ಎಲ್ಲ ಗ್ಲಾಸು, ಈ ಸೈಡು ಗೀಡು ಎಲ್ಲ ಪುಡಿ ಪುಡಿ ಎದ್ದೋಗಿದೆ. ಇದು ಇಲ್ಲಿ ಬಂದಿದ್ದ ಆನೆ ಇದು ಪುಡಿ ಮಾಡಿ ಇಲ್ಲಿ ನುಗ್ತು. ಯಾಕೆ?